ಸಾಹಿತ್ಯ ಜನರ ಉಸಿರಾಗಬೇಕು, ಅವರ ಅಂತರಂಗಕ್ಕೆ ಹೋಗಬೇಕು. ಸಾಹಿತ್ಯದ ಮೌಲ್ಯಗಳಿದಾವಲ್ಲ, ಚಿಂತನೆಗಳಿದಾವಲ್ಲ, ಇದು ಜೀವನ ಮೌಲ್ಯಗಳು, ಬದುಕಿನ ಮೌಲ್ಯಗಳು. ಜನ ಹೇಗೆ ಬದುಕಬೇಕು ಅನ್ನೋ ಅಂಥ ದಿಗ್ದರ್ಶನ ನೀಡಬಲ್ಲ ಬಲ್ಲಂತಹ ಒಂದು ಶಕ್ತಿ ಕನ್ನಡ ಸಾಹಿತ್ಯಕ್ಕಿದೆ. ಕನ್ನಡ ಸಾಹಿತ್ಯಕ್ಕೆ ಮಾತ್ರ ಅಂತಲ್ಲ, ಜಗತ್ತಿನ ಎಲ್ಲ ಸಾಹಿತ್ಯಕ್ಕೂ ಇದೆ.
ಒಟ್ಟು ಸಾಹಿತ್ಯಕ್ಕಿದೆ.
ಅನೇಕ ಬದಲಾವಣೆಗಳಿಗೆ ಜಗತ್ತಿನಲ್ಲಿ ಸಾಹಿತ್ಯ ಕಾರಣ ಆಗಿದೆ, ಕವಿಗಳು ಲೇಖಕರು ಕಾರಣ ಆಗಿದ್ದಾರೆ.
ಶ್ರೀರಂಗರಿಂದ ಆದಿಯಾಗಿ ಇಷ್ಟು ಜನ ಮಹತ್ವದ ಲೇಖಕರೆಲ್ಲ, ಲೇಖಕರಿಗೆ ಸಂದ ಗೌರವ ಕೂಡ ಅದು ಅಧ್ಯಕ್ಷರಾಗೋದು.
ಹ್ಞೂ
ನಿಮ್ಮ ಪ್ಲ್ಯಾನ್ ಏನು ಇದಕ್ಕೆ ಸಂಬಂಧಪಟ್ಟಂಗೆ? ವಿಶೇಷವಾದ ಅವರೆಲ್ಲರೂ ತಮ್ಮ ತಮ್ಮದೇ ಆದ ಯೋಜನೆಗಳನ್ನು ರೂಪಿಸಿ ಅವುಗಳನ್ನು, ಒಂದು ನನಗೆ ಗೊತ್ತಿರೋ ಹಾಗೆ ಅಕಾಡೆಮಿಯ ಒಂದು ಮಿತಿ ಏನಂತಂದರೆ, ಹಿಂದಿನ ಇದು ರಿಲೇ ಥರ ಓಡಲ್ಲ, ಅವರವರೇ ಓಡಿ ಅವರವರೇ ನಿಲ್ಲಿಸೋ ಥರ ಆಗಿದೆ ಅದು.
ಹೌದು ಹೌದು ಹ್ಞೂ ಹ್ಞೂ ಅವರು ಹ್ಞೂ
ಸೊ ಆ ಮಿತಿಯನ್ನು ಮೀರುವುದು ಹೇಗೆ ಮತ್ತು ನಿಮ್ಮ ಐಡೆಂಟಿಟಿಯನ್ನು ಉಳಿಸ್ಕೊಳ್ಳೋದು ಹೇಗೆ?
ಇದು ಈ ಹಿಂದಿನ ಅಧ್ಯಕ್ಷರು ಮಾಡಿರುವ ಮಹತ್ವದ ಕೆಲಸಗಳಿದಾವಲ್ಲ, ಅದನ್ನು ಮುಂದುವರಿಸಬೇಕು ಅನ್ನುವಂಥ ಆಸೆ ನನಗೂ ಇದೆ. ಈಗ ಶಿವರುದ್ರಪ್ಪನವರು ಯುವ ಕವಿಗೋಷ್ಠಿ ಅಂತ ಮಾಡಿದ್ರು.
ಯುವಕಾವ್ಯ. ಹ್ಞೂ
ತುಂಬ ಯುವಕಾವ್ಯ ಅಂತ ಪ ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡಿದರು. ಅದು ಎಷ್ಟು ಅನುಕೂಲಕರವಾಗಿತ್ತು ಆ ಕಾಲದ ಯುವ ಕವಿಗಳಿಗೆ ಅಂತಂದರೆ, ಯುವ ಕವಿಯನ್ನು ಜಿಲ್ಲೆಗೊಬ್ಬರಂತೆ ಗುರುತಿಸಿ ಅವರು ಒಂದು ಕಡೆ ಸೇರಿಸಿ ಕವಿಗೋಷ್ಠಿ ಮಾಡಿ ಅವ್ರನ್ನ ಗೌರವಿಸ್ತಾ ಇದ್ರು. ಅಲ್ಲಿ ಭಾಗವಹಿಸಿದ ಕವಿಗಳಿಗೆ ತಾನೊಬ್ಬ ಕವಿ ಎನ್ನುವಂಥ ಒಂದು ಖಾತ್ರಿ ಇದೆಯಲ್ಲ, ಅದು ಅಲ್ಲಿ ಸಿಕ್ಕೋದು ಆ ಖಾತ್ರಿ. ನಾನು ಕೂಡ ಶಿವಮೊಗ್ಗ ಕವಿಗೋಷ್ಠಿಯಲ್ಲಿ, ನಾನು ಆಗ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆಯಲ್ಲಿದ್ದೆ. ಅಲ್ಲಿಂದ ನನ್ನನ್ನು ಆಯ್ಕೆ ಮಾಡಿದರು. ನನ್ನ ಹದ್ದು ಮತ್ತು ಜೀಮೂತ, ಆವಾಗಿನ್ನೂ ಚಿಕ್ಕ ವಯಸ್ಸು ನನಗೆ, ಹದ್ದು ಮತ್ತು ಜೀಮೂತ ಪದ್ಯವನ್ನು ಶಿವಮೊಗ್ಗ ಕವಿಗೋಷ್ಠಿಗೆ ಹೋಗಿ ಆ ಪದ್ಯ ಓದಿದ್ದೆ. ಮುಂದಿನ ಕವಿಗೋಷ್ಠಿ ಧಾರವಾಡದಲ್ಲಾಯಿತು. ಆ ಕವಿಗೋಷ್ಠಿಯ ಅಧ್ಯಕ್ಷರಾಗಿದ್ದಂಥ ನಮ್ಮ ಯಾರು ಬಸವರಾಜ ಒಕ್ಕುಂದ ಅವರು ತಾವು ಆ ಎರಡನೇ ಕವಿಗೋಷ್ಠಿಯ ಸಂಕಲನ ಯುವಕಾವ್ಯ ಎರಡು ಅಂತ ಬಂತಲ್ಲ, ಅದರಲ್ಲೊಂದು ಸುದೀರ್ಘವಾದ ಪ್ರಸ್ತಾವನೆಯನ್ನು ಬರೀತಾ ಹಿಂದಿನ ಕವಿಗೋಷ್ಠಿಯಲ್ಲಿ ಪದ್ಯ ವಾಚನ ಮಾಡಿದ್ದ ನಮ್ಮಂಥವ್ರನ್ನೆಲ್ಲ ಹೆಸರು ನೆನಪು ಮಾಡ್ಕೊಂಡಿದ್ರು. ನನಗೆ ಅದನ್ನು ನೋಡಿ ಇನ್ನೂ ಕುತೂಹಲ, ಇಲ್ಲಿ ನನ್ನ ಪದ್ಯದ ಬಗ್ಗೆ ಬಸವರಾಜ ಒಕ್ಕುಂದ ಅವರು ಬರೆದವರಲ್ಲ ಅನ್ನುವಂಥ ಒಂದು ಸಂತೋಷ. ಅದೇನಾಯಿತು ಅಂತಂದರೆ, ಕಾವ್ಯ ಕ್ಷೇತ್ರದಲ್ಲಿ ನಾನು ಇನ್ನಷ್ಟು ಗಟ್ಟಿಯಾಗಿ ಹೆಜ್ಜೆ ಇಟ್ಕೊಂಡು ಮುಂದಕ್ಕೆ ಹೋಗೋದಕ್ಕೆ ನನ್ನ ಆ ತಾರುಣ್ಯದ ದಿನಗಳಲ್ಲಿ ಸಹಾಯ ಆಗಿತ್ತು. ಇದು ಬಹಳ ಮುಖ್ಯ. ಒಂದು ಈಗ ನಮ್ಮ ಶಿವರುದ್ರಪ್ಪನವ್ರು ಮಾಡಿದ್ದು. ಇನ್ನೊಂದು ಹೇಳ್ತೀನಿ ನಿಮಗೆ, ನಮ್ಮ ಕೆ ಎಸ್ ನಿಸಾರ್ ಅಹ್ಮದ್ ಅವರು ಅವರು ಅಧ್ಯಕ್ಷರಾಗಿದ್ದಾಗ ವಿಜ್ಞಾನ ಲೇಖಕರ ಕಮ್ಮಟ ಅಂತ ಮಾಡಿದರು.
ಹೌದು,
ಅವತ್ತು ಆ ಕಮ್ಮಟದೊಳಗಡೆ ಅದನ್ನು ನಿರ್ದೇಶನ ಮಾಡಿದ್ದವರು ಜಿ ಟಿ ನಾರಾಯಣರಾವು ಮತ್ತು ದೇವರಾಜ್ ಸರ್ಕಾರು, ಲಿಂಗರಾಜು ಅವರೆಲ್ಲ.
ನಾನು ನಾರಾಯಣರಾಯರು ನಾರಾಯಣರಾಯರು ಹ್ಞೂ
ಆ ಕಮ್ಮಟದಲ್ಲಿ ಭಾಗವಹಿಸಿದ ಎಷ್ಟೋ ಜನ ಲೇಖಕರು ತರಬೇತಿಯನ್ನು ತಗೊಂಡು ಇವತ್ತಿಗೂ ಬರೀತಾ ಇದ್ದಾರೆ, ಇವತ್ತಿಗೂ ಬರೀತಾ ಇದ್ದಾರೆ.
ಹೌದು.
ಅವರು ವಿಜ್ಞಾನದಲ್ಲಿ ಬಹಳ ಅದ್ಭುತವಾದಂಥ ಬರಹಗಾರರಾಗಿ ಹೊರಹೊಮ್ಮಿದ್ದಾರೆ. ಸೊ ನೋಡಿ, ಇವೆರಡೂ ನೀವು ತಗೊಳ್ಳಿ. ಅಥವಾ ಬರಗೂರು ರಾಮಚಂದ್ರಪ್ಪನವ್ರ ಕಾಲದಲ್ಲಾಗಿದ್ದ ಉಪಸಂಸ್ಕೃತಿಗಳ ಅಧ್ಯಯನ ಇರ್ಬೋದು. ಹೀಗೆ ಅನೇಕರ ಕಾಲದಲ್ಲಿ ಒಂದೊಂದು ಹೊಸದೇನೋ ಆಗಿದೆ ಅವು. ಆಮೇಲೆ ನಮ್ಮ ಅರವಿಂದ ಮಾಲಗತ್ತಿಯವರು ಮಾಡಿದ್ದಂಥ ಒಂದು ಕಾರ್ಯಕ್ರಮ ಇದೆಯಲ್ಲ, ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಶಾಲಾ ಕಾಲೇಜುಗಳಿಗೆ ಸಾಹಿತ್ಯ ತಗೊಂಡೋಗ್ಬೇಕು ಅಂತ ಮಾಡಿದ್ದೀಯಲ್ಲ, ಅದು ಇಂಥವನ್ನೆಲ್ಲ ಮುಂದುವರಿಸುವ ಒಂದು ಆಸೆ ನನಗಿದೆ. ಅದು ಮುಂದುವರ್ಸೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾಯಿದ್ದೀನಿ. ಯಾವುದು ಅತ್ಯಂತ ಮೌಲಿಕಯುತ ಮತ್ತು ನಮ್ಮ ಕಾಲದ ಲೇಖಕರಿಗೆ ಅನುಕೂಲ ಆಗುತ್ತೋ ಅದನ್ನು ಮುಂದುವರಿಸ್ತೀವಿ. ಆಮೇಲೆ ಇನ್ನೊಂದೇನು ನನ್ನ ಉದ್ದೇಶ ಅಂತಂದರೆ, ಇದೆಲ್ಲದ್ರ ಜೊತೆಗೆ ಸಾಮಾನ್ಯವಾಗಿ ಅಕಾಡೆಮಿ ಬಗ್ಗೆ ಒಂದು ಸಣ್ಣ ಆರೋಪ ಇದೆ. ಏನಂದರೆ, ಇದು ಬರೀ ಅಕಾಡೆಮಿಕ್ ಆಗಿರುತ್ತೆ, ವಿದ್ವತ್ ವಲಯಕ್ಕೆ ಮಾತ್ರ ಇದು ಸೀಮಿತ ಆಗಿರುತ್ತೆ. ವಿದ್ವತ್ ವಲಯದಿಂದ ಅಕಾಡೆಮಿಯನ್ನು ಸಾಮಾನ್ಯ ಜನರ ಬಳಿಗೆ ತಗೊಂಡೋಗುವಂತಹ ಒಂದು ಕೆಲಸವನ್ನು ಈ ಅವಧಿಯಲ್ಲಿ ಮಾಡಬೇಕು ಅನ್ನೋದು ನನ್ನ ಭಾಳ ಸ್ಪಷ್ಟವಾದಂಥ ಉದ್ದೇಶ ಆಗಿದೆ ದೇವು.
ಬಟ್ ನನಗೆ ಒಂದು ಇದು ಅಕಾಡೆಮಿ ಅಂತ ಅನ್ನೋ ಹೆಸರೇ ಸೂಚಿಸುವ ಹಾಗೆ ಇದೊಂದು ಅಕಾಡೆಮಿಕ್ ಆದ ಕೆಲಸ ಮಾಡಬೇಕಾದದ್ದೇ ಇದ್ರ ಕೆಲಸ ಅಲ್ವಾ ಆ್ಯಕ್ಚುಲಿ?
ಹೌದು,
ಅದರ ಉದ್ದೇಶದಿಂದ ದೂರ ಹೋದಂಗೆ ಅನ್ಸಲ್ವಾ?
ಇಲ್ಲ, ಅದರ ಉದ್ದೇಶದಿಂದ ದೂರ ಹೋಗೋದಲ್ಲ, ಅಕಾಡೆಮಿಯ ವಲಯವನ್ನು ವಿಸ್ತರಣೆ ಮಾಡುವಂಥದ್ದು. ನೀವು ಅಕಾಡೆಮಿ ಅಂತಿದ್ದಂಗೆ ಯಾವುದೋ ವಿಶ್ವವಿದ್ಯಾಲಯದಲ್ಲಿರೋರು, ಆಮೇಲೆ ಪಂಡಿತರ ನಡುವೆ ಇರುವಂಥದ್ದು ಅಂತ ಅಷ್ಟೇ ಯಾಕೆ ತಿಳಿತೀರಿ? ನಮ್ಮ ಜನಸಾಮಾನ್ಯರ ನಡುವಿನ ಪಾಂಡಿತ್ಯ ಏನು ಕಡಿಮೆ ಇಲ್ಲ. ಕವಿರಾಜ ಮಾರ್ಗಕಾರನೇ ಹೇಳ್ತಾನಲ್ಲ, ಕನ್ನಡಿಗರು ಎಂಥವರು ಅಂದರೆ ಸಾಮಾನ್ಯ ಜನರಾಗಿದ್ದರು, ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳು. ಒಬ್ಬ ವಿಶ್ವವಿದ್ಯಾಲಯದಲ್ಲಿ ಅಥವಾ ಒಂದು ಪಂಡಿತ ವಲಯದಲ್ಲಿ ಕುಳಿತು ಒಬ್ಬ ಕವಿ ಬರೆಯುವ ಕಾವ್ಯದಷ್ಟೇ ಎತ್ತರಕ್ಕೆ ಅದ್ಭುತವಾಗಿ ನಮ್ಮ ಜನಪದರು ಬರೆದಿದ್ದಾರೆ. ಅವರ ಅಕಾಡೆಮಿಕ್ ಅಲ್ಲ ಅವರು. ಹಾಗಂತೇಳಿ ನಮ್ಮ ಜನಪದರ ಬಳಿಗೆ ನಾನು ಹೋಗೋದು ಬೇಡ, ಕನ್ನಡ ಸಾಹಿತ್ಯ ಹೋಗೋದು ಬೇಡ ಅಂತಂದರೆ ಅದು ತಪ್ಪಾಗುತ್ತೆ.
ಬಟ್ ಆ ಅಕಾಡೆಮಿ ಅಂದರೆ ಜಾನಪದಕ್ಕೆ ಸಂಬಂಧಪಟ್ಟಂಗೆ, ಫೋಕಿಗೆ ಸಂಬಂಧಪಟ್ಟಂಗೆ ಬೇರೆ ಕೆಲಸ ಮಾಡೋರು ಇದಾರಲ್ವ ಆ್ಯಕ್ಚುಲಿ?
ಇರಲಿ, ನಾನು ಹೇಳ್ತಾ ಇರೋದು ಜನಪದ ಸಾಹಿತ್ಯ ಅಲ್ಲ, ಅವ್ರು ಮಾಡ್ತಾ ಇದ್ದಾರೆ, ಮಾಡಲಿ. ನಮಗೆ ಮೂಲ ಜನಪದ ಸಾಹಿತ್ಯ, ನಮಗೆ ಅನೇಕ ನಮ್ಮ ಮಾರ್ಗ ಕವಿಗಳಿಗೆ, ಶಿಷ್ಟ ಕವಿಗಳಿಗೆ ಈ ರೀತಿಯಾದಂಥ ನಮ್ಮ ಜನಪದ ಕವಿಗಳು ಒಂದು ಬಹುದೊಡ್ಡ ಹೊಳವುಗಳನ್ನು ಕೊಟ್ಟಿರುವಂಥದ್ದು ಭಾಳ ಹಿಂದಿನಿಂದಲೂ ನೋಡಿದ್ದೀವಿ ಮತ್ತು ಈಗಲೂ ನೋಡ್ತಾ ಇದ್ದೀವಿ. ಜನಪದ ಕಾವ್ಯದ ಬಗ್ಗೆ ಕೆಲಸ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ, ಅಥವಾ ಜನಪದ ಸಂಸ್ಕೃತಿಯ ಬಗ್ಗೆ ಕೆಲಸ ಮತ್ತು ಮಾಡಿದರೆ ತಪ್ಪೇನೂ ಅಲ್ಲ, ಅವರು ಮಾಡಲಿ ನಾವು ಮಾಡಲಿ, ಏನೂ ತೊಂದರೆ ಇಲ್ಲ. ಆದರೆ ಅವ್ರು ಮಾಡ್ತಾ ಇದ್ದಾರೆ ಅಂದಮೇಲೆ ಅವರ ಫೀಲ್ಡ್ ಒಳಗಡೆ ನಾವು ಸುಮ್ಮ ಸುಮ್ಮನೆ ಹೋಗೋದಿದೆಯಲ್ಲ, ತಪ್ಪಾಗುತ್ತೆ. ಆದರೆ ಆ ನಂಬಿಕೆ ನಮಗೆ ಅದ್ರ ಬಗ್ಗೆ ರೆಸ್ಪೆಕ್ಟು, ಗೌರವ ಇರಬೇಕು. ಜನಪದರು ಅಂತಂದರೆ ಇಲ್ಲಿ ಜನಪದ ಕವಿಗಳು ಇವತ್ತು ಹಾಡ್ತಾ ಇದ್ದಾರಲ್ಲ ಅಥವಾ ಜನಪದ ವಿದ್ವಾಂಸರಿದ್ದಾರಲ್ಲ ಅವರಲ್ಲ. ಜನಪದರು ಅಂದರೆ ಸಾಮಾನ್ಯ ಜನ, ಎಲ್ಲ ಕಡೆ ಇರಬಹುದಾದಂಥ ಜನ. ಅವರು ಹೆಸರೇ ಬೆಳಕಿಗೆ ಬಂದಿರಲ್ಲ, ಅವ್ರು ಯಾರು ಅಂತ ಗೊತ್ತಿರಲ್ಲ, ಎಲ್ಲ ಕೂಲಿ ಮಾಡ್ತಿರ್ತಾರೆ, ರೈತರಾಗಿರ್ತಾರೆ, ಕಾರ್ಮಿಕರಾಗಿರ್ತಾರೆ. ಈ ಜನರಲ್ಲೂ ಒಂದು ಪ್ರತಿಭೆ ಇದೆ. ಇವರಿಗೆ ಅವರ ಪ್ರತಿಭೆಯನ್ನು ಗುರುತಿಸೋದು ಒಂದು ಭಾಗ ನಮ್ಮ ಕೆಲಸ.
ಇನ್ನೊಂದೇನು ಅಂದರೆ, ಕನ್ನಡ ಸಾಹಿತ್ಯದ ಪರಂಪರಾಗತ ಮೌಲ್ಯಗಳಿದಾವಲ್ಲ, ಒಬ್ಬ ಪಂಪನಂತದ ಮಹತ್ವದ ಕವಿಯನ್ನು ನೀವು ವಿಶ್ವವಿದ್ಯಾಲಯದೊಳಗಡೆ ಅಥವಾ ವಿದ್ವತ್ ವಲಯದ ಕಾರಿಡಾರ್ನಲ್ಲೇ ಯಾಕೆ ಕೂಡ ಹಾಕಬೇಕು? ಪಂಪನ್ನ ಸಂತೆಯಲ್ಲಿರೋ ಜನರಿಗೆ ಯಾಕೆ ಹೇಳಬಾರ್ದು? ಸೊ ಹೇಳಬೇಕಾದ್ದು ನಮ್ಮ ಕರ್ತವ್ಯ ಅಲ್ವಾ?
ಪಾಪ್ಯುಲಿಸ್ಟ್ ಆಗುವುದು ಕ್ಲಾಸಿಕ್ನಿಂದ ದೂರ ಸರದಂಗಲ್ವಾ?
ಇಲ್ಲ, ಪಾಪ್ಯುಲಿಸ್ಟ್ ಅಂತಂದರೆ ಜನರ ನಡುವೆ ಹೋಗುವಂಥದ್ದು ಇದೆಯಲ್ಲ ನೋಡಿ, ಯಾವತ್ತೂ ಕೂಡ ಸಾಹಿತ್ಯ ಜನರ ನಡುವೆನೇ ಹೋಗಬೇಕಾಯಿತು. ನಮ್ಮ ಕನ್ನಡದ ಕವಿಗಳು ಹರಿಹರನಂಥ ಕವಿನೇ ಹೇಳ್ತಾರೆ, ಜನ ಬದುಕಲಿ ಅಂತ ನಾನು ಕಾವ್ಯ ಬರಿತಾ ಇದ್ದೀನಿ ಅಂತ. ಕಾವ್ಯವನ್ನು ಬಡವರ ನಗುವಿನ ಶಕ್ತಿ ಅಂತ ನಮ್ಮ ಸಿದ್ಧಲಿಂಗಯ್ಯನವರು, ಡಿ ಆರ್ ನಾಗರಾಜ್ ಥರದವರು, ಜನರ ನೋ ನೋವಿಗೆ ಮಿಡಿಯುವ ಪ್ರಾಣಮಿತ್ರ ಅಂತ ಹೇಳಿ ನಮ್ಮ ಬಂಡಾಯ ಚಳವಳಿಯ ಸಂದರ್ಭದಲ್ಲಿ.
ಬಟ್ ಹಂಗಂತ ಅವರು ತಾವು ಹೀಗೆ ಬರೆದ ಸಿದ್ಧಲಿಂಗ ಇರ್ಬೋದು, ಹರಿಹರ ಇರ್ಬೋದು, ಪಂಪ ಇರ್ಬೋದು, ಬಸವಣ್ಣ ಇರ್ಬೋದು, ಇವರೆಲ್ಲ ಒಂದು ಕಾವ್ಯಧಾರೆಯನ್ನ, ಕನ್ನಡ ಕಾವ್ಯಧಾರೆಯನ್ನ ಕಟ್ಟಿದವರು. ಅವ್ರು ಯಾರು ಜನರ ಜೊತೆಗೆ ಇದ್ದು ಇರ್ತಾನೆ ಇರ್ತಾನೆ ಕ್ಲಾಸಿಕ್ಗಳನ್ನು ರಚಿಸಿದವರಲ್ವ, ಸೃಷ್ಟಿಸಿದವರು ಅವರು.
ಹೌದು ಹೌದು, ನೀವು ಜನರ ನಡುವೆನೇ ಇದ್ದಿದ್ದು.
ಹಾ,
ಜನರ ನಡ ಜ ಸಿದ್ಧಲಿಂಗಯ್ಯನವ್ರ ಪದ್ಯಗಳು ಎಲ್ಲಿ ಹುಟ್ಟಿರೋದು? ಜನರ ನಡುವೆ.
ಇವೆಲ್ಲ ಈ ಎಲ್ಲ ಹೆಸರುಗಳು ಕೂಡ ಅದೇ ಸರ್.
ಎಲ್ಲ ಇವೆಲ್ಲವೂ ಕೂಡ ಹುಟ್ಟರೋ ಕಾವ್ಯ. ಬೇಂದ್ರೆಯವರ ಕವಿತೆ ಜನರ ನಡುವೆ ಹುಟ್ಟೋದು ಅಲ್ವಾ?
ಹೌದು, ಖಂಡಿತ.
ಸೊ ಪುಟ್ಟಪ್ಪನವ್ರ ಕವಿತೆಗಳು ಅಲ್ಲಿಂದನೇ.
ಪುಟ್ಟಪ್ಪನವ್ರ ಕವಿತೆ ಕೂಡ ಅಲ್ಲಿಂದಾನೇ ಬರೋದು.
ಆದರೆ ಒಂದು ತಿಳ್ಕೊಳ್ಳಿ, ಜನರ ಬಳಿಗೆ ಅವು ಹೋಗಲೇಬೇಕು. ನಮ್ಮ ಕುವೆಂಪು ಅವರ ಕವಿತೆಗಳನ್ನು ಜನರ ಬಳಿಗೆ ತಗೊಂಡೋಗ್ಲಿಲ್ಲ ನಾವು ಅಂತಂದರೆ ಬಹಳ ಕಷ್ಟ. ಇವತ್ತಿನ ಅನೇಕ ದುರಂತಗಳಿಗೆ ಇವು ಕಾರಣ ಆಗಿದ್ದಾವೆ. ಸಾಹಿತ್ಯ ಜನರ ಉಸಿರಾಗಬೇಕು, ಅವರ ಅಂತರಂಗಕ್ಕೆ ಹೋಗಬೇಕು. ಸಾಹಿತ್ಯದ ಮೌಲ್ಯಗಳಿದಾವಲ್ಲ, ಚಿಂತನೆಗಳಿದಾವಲ್ಲ, ಇದು ಜೀವನ ಮೌಲ್ಯಗಳು, ಬದುಕಿನ ಮೌಲ್ಯಗಳು. ಜನ ಹೇಗೆ ಬದುಕಬೇಕು ಅನ್ನೋ ಅಂಥ ದಿಗ್ದರ್ಶನ ನೀಡಬಲ್ಲ ಬಲ್ಲಂತಹ ಒಂದು ಶಕ್ತಿ ಕನ್ನಡ ಸಾಹಿತ್ಯಕ್ಕೆ. ಕನ್ನಡ ಸಾಹಿತ್ಯಕ್ಕೆ ಮಾತ್ರ ಅಂತಲ್ಲ, ಜಗತ್ತಿನ ಎಲ್ಲ ಸಾಹಿತ್ಯಕ್ಕೂ ಇದೆ.
ಒಟ್ಟು ಸಾಹಿತ್ಯಕ್ಕಿದೆ.
ಅನೇಕ ಬದಲಾವಣೆಗಳಿಗೆ ಜಗತ್ತಿನಲ್ಲಿ ಸಾಹಿತ್ಯ ಕಾರಣ ಆಗಿದೆ, ಕವಿಗಳು ಲೇಖಕರು ಕಾರಣ ಆಗಿದ್ದಾರೆ. ಇವ್ರನ್ನ ಜನರ ಬಳಿಗೆ ಸದಾ ಒಬ್ಬ ಸಿನಿಮಾ ನಟ ಹೇಗೆ ಹೋಗ್ತಾನೋ ಹಾಗೆ ಒಬ್ಬ ಕವಿಯ ಕೃತಿಯು, ಒಂದು ಸಿನಿಮಾ ಹೋದ ಹಾಗೆ ಕವಿಯ ಕೃತಿಯು ಹೋಗಬೇಕಾಗಿದೆ. ಒಂದು ಕಥೆ ಹೋಗಬೇಕು, ಕಾದಂಬರಿ ಹೋಗಬೇಕು, ಕವಿತೆ ಹೋಗಬೇಕು. ಇದು ಭಾಳ ಅದ್ಭುತವಾದ ಮೌಲ್ಯಗಳನ್ನು ಒಂದು ಸಾವಿರ ವರ್ಷಗಳ ಕನ್ನಡ ಸಾಹಿತ್ಯದ ಪರಂಪರೆ ಚಿಂತಿಸ್ತಾ ಬಂದಿದೆ, ಇಟ್ಕೊಂಡಿದೆ. ಅದನ್ನು ತಲುಪಿಸೋರು ಯಾರು? ಆಮೇಲೆ ಜನಗಳಿಗೆ ತಲುಪಿಸ್ಬಾರ್ದು ಅಂತ ಯಾಕೆ ನಾವು ನಿರ್ಣಯಿಸಬೇಕು? ಆಮೇಲೆ ಇವತ್ತು ನಮ್ಮ ಅಕಾಡೆಮಿಯಂತಹ ಒಂದು ಸಂಸ್ಥೆ ನಡೆಯೋದೇ ಜನರ ತೆರಿಗೆ ಹಣದಲ್ಲಿ. ಅವ್ರ ತೆರಿಗೆ ಹಣದ ಬಳಸ್ತಾ ಇದ್ದೀವಿ, ನಾವೆಲ್ಲದಕ್ಕೂ ಬಳಸ್ತಾ ಇದ್ದೀವಿ. ಅವ ತೆರಿಗೆ ಕೊಡುವ ಆ ತೆರಿಗೆದಾರ ಪುಣ್ಯಾತ್ಮನಿಗೆ ಸಾಹಿತ್ಯವನ್ನು ಕೊಡಬಾರ್ದು ಅಂತಂದ್ರೆ ಹೆಂಗಾಗುತ್ತೆ? ಕೊಡಬೇಕಲ್ವಾ?
ಸಾಹಿತ್ಯ ಕೊಡುವುದು ಅಂದ್ರೆ ಬರೀ ಪ್ರಕಟಣೆ ಕೊಡುವುದು ಮಾಡೋದ,
ಪ್ರಕಟಣೆ ಮಾಡೋದಲ್ಲ, ಸಾಹಿತ್ಯದ ಮೌಲ್ಯಗಳನ್ನು, ಚಿಂತನೆಗಳನ್ನು ಜನರಿಗೆ ತಲುಪಿಸುವುದು, ಜನರ ಅಂತರಾಳಕ್ಕೆ ವಿಧಾನ.
ತಲುಪಿಸುವ ವಿಧಾನಗಳು ತಲುಪಿಸುವ ವಿಧಾನಗಳು ಯಾವ್ಯಾವು?
ಈಗಾಗಲೇ ಸಾಕಷ್ಟು ರೀತಿಯ ವಿಧಾನಗಳು ನಮ್ಮಲ್ಲಿ ಮೊದಲಿಂದಲೂ ಚಾಲ್ತಿಯಲ್ಲಿವೆ. ನಿಮಗೆ ನಮ್ಮ ಪ್ರಾಚೀನ ಕನ್ನಡ ಸಾಹಿತ್ಯದ ಸಂದರ್ಭದೊಳಗೇನೆ ಗಮಕಿಗಳ ಕೆಲಸವನ್ನು ಕುಮಾರವ್ಯಾಸನನ್ನು ಮನೆ ಮನೆಗೆ ತಲುಪಿಸಿದ್ದಾರೆ ಇವರು.
ನಮ್ಮ ಕೀರ್ತನೆಗಳನ್ನು ನಮ್ಮ ಗಾಯಕರು ತಲುಪಿಸಿದ್ದಾರೆ. ಅದೊಂದು ಮಾಧ್ಯಮವಾಗಿ, ಸಾಧನವಾಗಿ ಅವರು ಬಳಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕಾಲದಲ್ಲೂ ಕೂಡ ನಾವು ಕುವೆಂಪು ಅವರನ್ನು ಹೇಗೆ ತಲುಪಿಸ್ಬೇಕು, ಆ ವಿಧಾನ ಯಾವುದು ಅನ್ನೋದು ಕಂಡು ನಾವು ತಲುಪ್ಸೋಕ್ಕೆ ಸಾಧ್ಯ ಇದೆ. ವಿಧಾನ ಸರಳವಾಗಿದೆ. ನೀವು ಹೋಗಿ ಕುವೆಂಪು ಅವ್ರ ಬಗ್ಗೆಗೆ, ಬೇಂದ್ರೆ ಬಗ್ಗೆಗೆ, ಪಂಪನ ಬಗ್ಗೆಗೆ ಒಂದು ಅರ್ಧ ಗಂಟೆ, ಒಂದು ಗಂಟೆ ಒಂದು ನಾಲ್ಕು ಜನನ ಸೇರಿಸಿ ಮಾತಾಡಿ. ಅವರಿಗೆ ಆ ನಾಲ್ಕು ಜನದಲ್ಲಿ ಕನಿಷ್ಠ ಇಬ್ಬರಾದರೂ ಕುವೆಂಪು ಅವರ ಚಿಂತನೆಗಳನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ.
ನನಗೆ ಈಗ ಮಾಧ್ಯಮದ ಬಗ್ಗೆ ಮಾತಾಡ್ತಾ ಇದ್ವಿ ನಾವು, ಈಗ ತಲುಪಿಸುವ ವಿಧಾನದ ಬಗ್ಗೆ ಮಾತಾಡ್ತಾ ಇದ್ವಿ. ಪುಸ್ತಕ ಕೂಡ ಒಂದು ವಿಧಾನ.
ಎಸ್,
ಜನ ಪುಸ್ತಕದಿಂದ ದೂರ ಸರಿಯುತ್ತಾ ಇರುವ ಈ ಕಾಲದಲ್ಲಿ ಯಾಕೆ ಐನೂರು ಕಾಪಿ ಪ್ರಿಂಟ್ ಆಗ್ತಾ ಇದ್ದಾವೆ ಎಲ್ಲ ಸಂಸ್ಥೆಗಳು?
ಇಲ್ಲವೇ ಇಲ್ಲ. ನೀವು ನೀವು ಒಂದು ಅದ್ಭುತವಾದಂಥ ಸಂಸ್ಥೆಯನ್ನು ಮಾಡಿ ಕೆಲಸ ಮಾಡ್ತಾ ಇದ್ದೀರಿ. ತೀರಾ ಸಣ್ಣ ಅವಧಿ ನಿಮಗೆ, ಕಳೆದ ಎರಡು ಮೂರು ವರ್ಷದಿಂದ ಮಾಡಿ ಐದು ವರ್ಷದಿಂದ ಮಾಡ್ಕೊಂಡಿರೋ ಈ ಅವಧಿ ಒಳಗಡೆ Book Brahma ಅಂತಾನೆ ಪುಸ್ತಕದ ಹೆಸರೊಳಗೇನೆ ನೀವು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೀರಿ.
ಐದು ವರ್ಷದಿಂದ ನಾವಿದ್ದೀವಿ ಸರ್. ಹೌದು, ನಾನು ಪು ನಾನು ಪುಸ್ತಕದ ಹೌದೌದು ಮಾಡ್ತಾ ಇದ್ದೀವಿ. ಆದರೆ ನಾ ಖಂಡಿತ ಇಲ್ಲ, ನನ್ನ ಸ್ವಂತ ಅನುಭವದಿಂದ ಪುಸ್ತಕ ಓದುವರ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಹೇಳ್ತೀನಿ.
ಪುಸ್ತಕದ ಕೆಲಸವನ್ನು ನೀವು ನಿಮ್ಮ ಸ್ವಂತ ಅನುಭವದಿಂದ ಹೇಳಬೇಕು ಇದನ್ನು. ಎಸ್,
ಆದರೆ ಸಂಸ್ಥೆಗಳಿದಾವಲ್ಲ, ಸಾಹಿತ್ಯ ಪರಿಷತ್ತು, ಸಾಹಿತ್ಯ ಅಕಾಡೆಮಿ, ಈ ಥರದ ಸಾಹಿತ್ಯಿಕ ಕೆಲಸ ಮಾಡ್ತಿರೋ ಸಂಸ್ಥೆಗಳು ತಾವು ಪ್ರಕಟಿಸುವ ಪುಸ್ತಕಗಳ ಸಂಖ್ಯೆಯನ್ನು, ನಾ ಹೇಳೋದು ಪುಸ್ತಕಗಳ ಪ್ರಮಾಣವನ್ನು ಕಡಿಮೆ ಮಾಡ್ತಾ ಇರೋದ್ರ ಸೂಚಕ ಏನದು?
ಇಲ್ಲ. ಈಗ ನೋಡಿ, ಅಲ್ಲ, ಕೆಲವು ಶಾಸ್ತ್ರ ಗ್ರಂಥಗಳಿರ್ತವೆ.
ಈಗ ಯಾಕೆ ಐನೂರು ಕಾಪಿ ಹಾಕ್ಬೇಕಾಗಿದೆ?
ಶಾಸ್ತ್ರ ಗ್ರಂಥಗಳನ್ನ ಐನೂರು ಕಾಪಿ ಹಾಕ್ಬೋದು. ಆಮೇಲೆ ನಾನು ಹೇಳೋದೇನು ಅಂತಂದರೆ, ಈಗ ಸಾಹಿತ್ಯ ಅಕಾಡೆಮಿ ಇದೆಯಲ್ವಾ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಇದು ಅನೇಕ ಪುಸ್ತಕಗಳನ್ನ ಪ್ರಕಟಣೆ ಮಾಡ್ತದೆ. ಆಮೇಲೆ ಅನೇಕ ಅಕಾಡೆಮಿ, ಸುಮಾರು ಒಂದು ಹದಿನೈದು ಇಪ್ಪತ್ತು ಅಕಾಡೆಮಿಗಳಿದ್ದಾವೆ. ಈ ಎಲ್ಲ ಅಕಾಡೆಮಿಗಳಿಗೆ ಹೋಲಿಸಿದ್ರೆ ಸಾಹಿತ್ಯ ಅಕಾಡೆಮಿ ಲಾಭದಾಯಕ ಅಕಾಡೆಮಿ. ಯಾಕೆ ಯಾಕೆಂದರೆ ಸರಳವಾಗಿದೆ. ಬೇರೆ ಅಕಾಡೆಮಿಗಳಲ್ಲಿ ಪುಸ್ತಕ ಪ್ರಕಟಣೆಗಳು ಕ್ವಚಿತ್ತಾಗಿರೋ ಒಂದೋ ಎರಡೋ ಮಾಡ್ತಾರೆ. ನಾಟಕ ಅಕಾಡೆಮಿಯವರು ಒಂದು ಎರಡು ಮೂರು ಮಾಡ್ಬೋದು, ಜನಪದ ಅಕಾಡೆಮಿಯವರು ಮಾಡ್ಬೋದು. ಆದರೂ ನಾವು ಯಥೇಚ್ಛವಾಗಿ ಪುಸ್ತಕಗಳನ್ನು ಪ್ರಕಟ ಮಾಡ್ತೀವಿ. ನಮಗೆ ಇದು ಲಾಭ ತರ್ತಾ ಇದೆ. ವರ್ಷಕ್ಕೆ ಎಂಟು ಹತ್ತು ಲಕ್ಷ ರೂಪಾಯಿ ಸಾಹಿತ್ಯ ಅಕಾಡೆಮಿಗೆ ಪುಸ್ತಕದ ವ್ಯಾಪಾರದಿಂದ ಬರ್ತಾ ಇದೆ. ಅಂದರೆ ಇದು ತನ್ನ ಕಾಲ ಮೇಲೆ ತಾನು ನಿಲ್ಲಬಹುದಾದಂಥ ಸಾಮರ್ಥ್ಯವನ್ನು ಪುಸ್ತಕಗಳ ಪ್ರಕಟಣೆಯ ಮೂಲಕ ಮಾಡೋದಕ್ಕೆ ಸಾಧ್ಯ ಇದೆ. ಇವತ್ತು ಸಾಹಿತ್ಯ ಪರಿಷತ್ತಿನ ಪ್ರಕಟಣೆಗಳನ್ನ ಗಮನಿಸಿ, ವಿಶ್ವವಿದ್ಯಾಲಯಗಳ ಪ್ರಸಾರಾಂಗದ ಪ್ರಕಟಣೆಗಳನ್ನ ಗಮನಿಸಿ, ಕನ್ನಡ ಪುಸ್ತಕ ಪ್ರಾಧಿಕಾರದ ಪ್ರಕಟಣೆಗಳು, ಅಷ್ಟೇ ಅಲ್ಲ ನಿಮಗೆ ನಮ್ಮ ಸಂಸ್ಕೃತಿ ಇಲಾಖೆಯ ಪ್ರಕಟಣೆಗಳು. ಇಲ್ಲೇ ಸಿರಿಗನ್ನಡ ಭಾಳ ದೊಡ್ಡ ಮಳಿಗೆಗಳನ್ನು ಎಲ್ಲ ಇಟ್ಟಿಲ್ಲ ನಮ್ಮ ಕಚೇರಿ ಒಳಗೆ. ಮತ್ತು ಈ ಸಿರಿಗನ್ನಡ ಪುಸ್ತಕ ಮಳಿಗೆ ಇದೆಯಲ್ಲ ಇಲ್ಲಿ ರವೀಂದ್ರ ಕಲಾಕ್ಷೇತ್ರದ ಕ್ಯಾಂಟೀನ್ ಹತ್ರ. ಇಲ್ಲಿ ವ್ಯಾಪಾರ ಆಗುತ್ತೆ ದೇವು, ಇಲ್ಲಿ ವ್ಯಾಪಾರ ಆಗದೆ ಲಕ್ಷಾಂತರ ರೂಪಾಯಿ ಹಣ ಬರ್ತಾ ಇದೆ,
ಅಲ್ಲ, ನಾನು ನನ್ನ ಅನುಭವದಲ್ಲಿ ಹೇಳೋದಾದರೆ, ಕಳೆದ ಮೂವತ್ತು ಮೂವತ್ತೈದು ವರ್ಷದಲ್ಲಿ ಸಾಹಿತ್ಯದ ಓದು ಮತ್ತು ಸಾಹಿತ್ಯದ ವಿದ್ಯಾರ್ಥಿಯಾಗಿ ನನ್ನ ಅನುಭವದಲ್ಲಿ ಹೇಳೋದಾದರೆ, ಮೊದಲು ಪುಸ್ತಕಗಳನ್ನು ಓದುವವರಿಗಿಂತ ಈಗ ಪುಸ್ತಕ ಓದುವವರ ಸಂಖ್ಯೆ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ಆದರೆ ಸಾಂಸ್ಥಿಕವಾಗಿ ಅದನ್ನು ತಲುಪಿಸುವ ಕೆಲಸ ಇದೆಯಲ್ಲ, ಆಮೇಲೆ ಏನಾಗಿದೆ, ಸಾಹಿತ್ಯ ಅಕಾಡೆಮಿ ಮಾಡಿರುವ ಕೆಲಸವನ್ನೇ ಸಾಹಿತ್ಯ ಪರಿಷತ್ ಮಾಡ್ತದೆ, ಸಾಹಿತ್ಯ ಪರಿಷತ್ ಮಾಡಿರೋ ಕೆಲಸವನ್ನೇ ಸಂಸ್ಕೃತಿ ಇಲಾಖೆ ಮಾಡ್ತದೆ.
ಹಾಂ, ಹ್ಞೂ ಹ್ಞೂ
ರಿಪಿಟೇಟಿವ್ ಆಫ್ ವರ್ಕ್ ಇದೆ. ಪುಸ್ತಕ ಪ್ರಾಧಿಕಾರ ಅದೇ ಕೆಲಸ ಮಾಡ್ತದೆ, ಸಂಸ್ಕೃತಿ ಇಲಾಖೆ ಅದೇ ಕೆಲಸ ಮಾಡ್ತದೆ. ಈ ಬರೀ ಪ್ರಕಟಣೆಯ ಕೆಲಸ ಮಾತ್ರ ಮಾಡ್ ಮಾಡುವುದರ ಮೂಲಕ ರಿಪಿಟೇಟಿವ್ ಕೆಲಸ ಮಾಡ್ತದೆ.
ಹ್ಞೂ
ಈಗ ಒಂದೇ ಛಾಯಾಛತ್ರದ ಅಡಿನಲ್ಲಿ ಇರು ಇರಬಹುದಾದ ಈ ಎಲ್ಲವೂ ತಮ್ಮ ಕೆಲಸಗಳನ್ನು ರಿಪೀಟ್ ಮಾಡೋದ್ರ ಬದಲಿ ಅವುಗಳನ್ನು ಮತ್ತೆ ಮತ್ತೆ ಅದೇ ಕೆಲಸ ಮಾಡೋದು ಮಾಡೋದ್ರ ಬದಲಿ ಒಂದು ಏಕರೂಪಿಯಾದ ಹೊಂದಾಣಿಕೆಯಿಂದ ಕೆಲಸ ಮಾಡಲಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂತ.
ಇಲ್ಲ, ಈ ಥರದ್ದು ಒಂದು ಚರ್ಚೆ ಸಹಜವಾಗಿದೆ. ನಾವು ಈ ನಮ್ಮ ಬೇರೆ ಬೇರೆ ಅಕಾಡೆಮಿಗಳು, ಪುಸ್ತಕ ಪ್ರಾಧಿಕಾರ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಎಲ್ಲ ಒಟ್ಟಿಗೆ ಸೇರಿದಾಗ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ, ಇಲ್ಲ ಅಂತಲ್ಲ. ನಾವು ಮಾಡೋ ಕೆಲಸನೂ ನೀವು ಮಾಡೋ ಮಾಡೋದು ಸರಿ ಸರಿಯೋ ತಪ್ಪು ಅಂತ ಯೋಚನೆ ಮಾಡಿದ್ದೀವಿ. ಆದರೆ ನನ್ನ ಪ್ರಕಾರ ಏನು ಗೊತ್ತಾ, ನೀವು ಯಾರು ಎಷ್ಟೇ ಮಾಡಿ ಕನ್ನಡದ ಕೆಲಸ, ನೀವು ಕುವೆಂಪು ಅವರ ಹಲವಾರು ವರ್ಷನ್ಗಳನ್ನು, ಎಡಿಷನ್ಗಳನ್ನು ಎಲ್ಲರೂ ಮಾಡಿದ್ರೆ ತಪ್ಪೇನು? ಜನ ಇದನ್ನು ಓದ್ತಾರೆ, ಅದನ್ನು ಓದ್ತಾರೆ. ನಿಮಗೆ ಕುವೆಂಪು ಅವರ ಸಮಗ್ರವನ್ನು ಹಂಪಿ ವಿಶ್ವವಿದ್ಯಾಲಯವೂ ಮಾಡಿದೆ, ಕುವೆಂಪು ಅವರ ಸಮಗ್ರವನ್ನು ಹುಬ್ಬಳ್ಳಿಯಲ್ಲಿರುವ ಕುವೆಂಪು ಪ್ರತಿಷ್ಠಾನದವರು ಮಾಡಿದ್ದಾರೆ. ಆಮೇಲೆ ಅದಕ್ಕೂ ಮೊದಲು ಎಷ್ಟೋ ಪ್ರಕಟಣಾ ಸಂಸ್ಥೆಗಳು ಕುವೆಂಪು ಅವರ ಕೃತಿಗಳನ್ನು ಪ್ರಕಟ ಮಾಡಿದ್ದಾವೆ. ಹಾಗಂತೇಳಿ ಒಂದಕ್ಕೊಂದಕ್ಕೆ ತಡೆಯಾಗಿದೆ ಅಂತ ಏನಾದರೂ ಇದೆಯಾ? ಏನಿಲ್ಲ. ನಿಮ್ಗೆ ಅಷ್ಟೇ ಅಲ್ಲ, ಪ್ರಪಂಚದಲ್ಲೇ ಗಮನಿಸಿ ನೀವು, ಶೇಕ್ಸ್ಪಿಯರ್ ಥರದ ಒಬ್ಬ ಮಹಾಕವಿಯ ಕೃತಿಗಳನ್ನು ಎಷ್ಟು ಎಡಿಷನ್ಗಳು, ಸಾವಿರಾರು ಎಡಿಷನ್ಗಳು ಇಡೀ ಪ್ರಪಂಚದಾದ್ಯಂತ ಪಬ್ಲಿಷ್ ಆಗ್ತಲೇ ಇರ್ತವೆ. ಏಯ್ ನಾವು ಮಾಡೋದನ್ನ ನೀವು ಮಾಡಬೇಡ್ರಿ ಅಂತ ಇಂಗ್ಲೆಂಡ್ನವರು ಇಂಡಿಯಾದವ್ರಿಗೆ ಹೇಳೋದು, ಇಂಡಿಯಾದವರು ಅಮೇರಿಕಾದವ್ರಿಗೆ ಹೇಳೋದು ಅಲ್ಲ. ನೀವು ನೋಡಿ, ನಮ್ಮಲ್ಲಿ ಏನಾಗಿದೆ ಇನ್ನೂ ಒಂದು ನಿಮ್ಗೆ ಅರ್ಥ ಮಾಡ್ಕೋಬೇಕು. ನಾವು ಹಬ್ಬಬ್ಬ ಅಂದರೆ ಒಂದು ಸಾವಿರ ಕಾಪಿ ಪ್ರಿಂಟ್ ಮಾಡ್ತೀವಿ, ಸಾಹಿತ್ಯ ಪರಿಷತ್ನವ್ರು ಒಂದು ಸಾವಿರ ಮಾಡ್ತಾರೆ, ಐನೂರು ಮಾಡ್ತಾರೆ.
ಐದುನೂರು ಒಂದು ಲಕ್ಷ ಸದಸ್ಯರಿರುವ ಸಾಹಿತ್ಯ ಪರಿಷತ್ತು.
ಪ್ರಾಧಿಕಾರದವರು ಇರಲಿ, ಈಗ ಅವ್ರ ಬಗ್ಗೆ ಯೋಚನೆ ಮಾಡುವಂಥ ಸಂದರ್ಭ ಅಲ್ಲ ಇದು. ನಾನು ಹೇಳೋದು, ಅವರು ಮಾಡ್ತಾರೆ, ನಾವು ಮಾಡ್ತೀವಿ. ಜನಕ್ಕೆ ಪುಸ್ತಕ ಸುಲಭವಾಗಿ ಸಿಗೋ ಹಂಗಾಗ್ತಾ ಇದೆ. ಸುಲಭವಾಗಿ ಸಿಗ್ತಾ ಇರೋದ್ರಿಂದ ಅವರು ಕನ್ನಡ ಸಾಹಿತ್ಯವನ್ನು ಓದೋದಕ್ಕೆ ಅನುಕೂಲ ಆಗಿದೆ. ಇದರೊಳಗೆ ತಪ್ಪೇನಿಲ್ಲ. ಅಕಸ್ಮಾತಾಗಿ ನಿಂತೋಗ್ಬಿಟ್ಟಿದ್ರೆ, ಈಗ ನಾವು ಮಾಡೋ ಪುಸ್ತಕ ಅವ್ರು ಮಾಡೋದು ಎರಡೂ ಒಂದೇ ಆಗಿದ್ದು ಮಾರಾಟವೇ ಆಗಲ್ಲ ಕಣ್ರಿ, ಹಿಂಗೆ ಸುಮ್ಮನೆ ಕೊಳಿತಾ ಇದೆಯಲ್ಲ ಅನ್ನೋದಾದರೆ ನೀವು ಹೇಳೋದನ್ನು ನಾನು ಒಪ್ತಾ ಇದ್ದೆ.
ಇಲ್ಲ, ನನ್ನ ಪ್ರಶ್ನೆ ಇಲ್ಲ, ನನ್ನ ಪ್ರಶ್ನೆ ಅದಲ್ಲ.
ಇದು ಮಾ ವ್ಯಾಪಾರ ಆಗಿದೆ, ಅಲ್ಲೂ ವ್ಯಾಪಾರ ಆಗಿದೆ.
ಕಾಲ ಬದಲಾಗಿದೆ, ಬದಲಾಗ್ತಾ ಇದೆ. ಬದಲಾದ ಹಾಗೆ ಕಾಲಕ್ಕೆ ತಕ್ಕಂಗೆ ಸ್ವರೂಪ ಕೂಡ ಬದಲಾಗಬೇಕಲ್ವ?
ಹೌದು.
ಈಗ ತಲುಪ್ ಈಗ ನೀವು ನಾವೇ ಮಾತಾಡುವಾಗ ಆರಂಭದಲ್ಲಿ ನೀವು ಗಮಕದಲ್ಲಿ ಕವಿತೆಯನ್ನು ತಲುಪಿಸುವ ಒಂದು ಕ್ರಮ ಇತ್ತು.
ಹ್ಞೂ ಹೌದು
ವಚನಗಳನ್ನು ಮತ್ತು ಬೇರೆ ಬೇರೆ ಕಾವ್ಯಗಳನ್ನು ಓರಲ್ ಟ್ರೆಡಿಷನ್ನಲ್ಲಿ ತಲುಪಿಸ್ತಿದ್ರು.
ಹೌದು ಹ್ಞೂ
ಆಮೇಲೆ ಮುದ್ರಣದ್ದು ಬಂತು, ಪುಸ್ತಕ ಬಂತು, ಹಸ್ತಪ್ರತಿ ಬಂತು, ಆ ತಾಡೋಲೆಗಳು ಬಂದು ಸ್ವರೂಪ ಬದಲಾಗ್ತಾ ಆಗ್ತಾ ಹೋಗ್ತದಲ್ವಾ? ಈಗ ಬದಲಾದ ಹಾಗೆ ಪುಸ್ತಕದ ಅಕ್ಷರ ಅವಿನಾಶಿ ಅಕ್ಷರ, ಅದು ಅಕ್ಷರ ಅನ್ನೋದೇ ಕ್ಷಯಿಸಲಾರದಂಥದ್ದು.
ಎಸ್ ಹ್ಞೂ
ಈ ಅವಿನಾಶಿ ಅಕ್ಷರದ ಸ್ವರೂಪ ಬದಲೇ ಆಗ್ತದೆ, ಅದರ ಫಾರ್ಮೆಟ್ ಬದಲೇ ಆಗ್ತದೆ.
ಎಸ್ ಎಸ್
ಫಾರ್ಮೆಟ್ ಬದಲೇ ಆದಂಗೆ ಪುಸ್ತಕಕ್ಕೇನೆ ಜೋತ್ ಬೀಳ್ಬೇಕಾದ ಜರೂರು ಇದೆಯಾ?
ಏನಿಲ್ಲ ನೋಡಿ, ಪುಸ್ತಕ ಅನ್ನೋದು ಒಂದು ಕಾನ್ಸೆಪ್ಟು
ಅಲ್ಲಿಗೆ ನಾನು ಹೇಳ್ತಾ ನನ್ನ ಮುಂದೆ ಏನಾಗ್ತದೆ ಅಂತ ಸಾಹಿತ್ಯ ಅಕಾಡೆಮಿಯ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಏನಿರ್ತದೆ
ನೋಡಿ. ನೀ ಅಲ್ಲ, ಈಗ ನಿಮ್ಮ ಬ ಇದನ್ನ Book Brahma ದ ಉದಾಹರಣೆ ಇಟ್ಕೊಂಡ್ರೆ, ನಮ್ಮ ಎಂ ಎಚ್ ಕೃಷ್ಣಯ್ಯನವರು ಅಧ್ಯಕ್ಷರಾಗಿದ್ದ ಕಾಲದಲ್ಲಿ ಸಾಹಿತ್ಯ ಅಕಾಡೆಮಿಯ ಪ್ರಕಟಣೆಗಳು, ಚಟುವಟಿಕೆಗಳು ಇವೆಲ್ಲವನ್ನು ಆಧುನಿಕಗೊಳಿಸಬೇಕು ಅನ್ನೋ ಕಾರಣಕ್ಕಾಗಿ ಅವರು ಯೂಟ್ಯೂಬ್ ಚಾನಲ್ ಶುರು ಮಾಡಿಸಿದ್ರು.
ಮಾಡಿದ. ಹೌದು ಹೌದು ಮಾಡಿದ್ರು. ಹೌದು,
ಆಮೇಲೆ ಲೇಖಕರನ್ನ ವಿಡಿಯೋದಲ್ಲಿ ಪದ್ಯ ಕವಿತೆಗಳನ್ನು ವಾಚನ ಮಾಡಿ ಅದನ್ನು ಯೂಟ್ಯೂಬ್ಗೆ ಹಾಕಿದ್ರು.
ಕವಿತೆ ವಾಚನದ
ಅವೆಲ್ಲ ಜನಪ್ರಿಯ ಆದವು. ಅದು ಈ ಕವಿತೆಯನ್ನು ಜನರಿಗೆ ತಲುಪಿಸುವ ಹಲವು ಮಾಧ್ಯಮಗಳಲ್ಲಿ ಯಾವ್ಯಾವುದು ಹೊಸದು ಹೊಸದು ಬರ್ತಾ ಇದೆಯೋ, ಈಗ ನಿಮ್ಮದು ಯೂಟ್ಯೂಬ್ ಚಾನಲ್ಲು, ನಿಮಗೀಗ ಈ ಬೇರೆ ಟಿ ವಿ ವಾಹಿನಿಗಳಿದಾವಲ್ಲ, ಅವ್ರಿಗೆಲ್ಲ ಟಿ ವಿ ಇದ್ರ ಮೂಲಕ ಟ್ರಾನ್ಸ್ ಇದಾಗುವ ಪ್ರಸಾರಗೊಳ್ಳುವಂತಹ ಕ್ರಿಯೆ ಅದು. ಯೂಟ್ಯೂಬ್ಗೆ ಹಂಗಿಲ್ವಲ್ಲ, ಅದು ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಯಾವಾಗ ಬೇಕಾದ್ರೂ ನೋಡ್ಬೋದಾದಂಥ ಒಂದು ಅವಕಾಶ ಇದೆ. ಇವತ್ತು ಇವತ್ತೇ ಅಲ್ಲ, ನಾನು ಈ ಕ್ಷಣದಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ, ಇನ್ನು ಮುಂದೆ ಈ ಎಲ್ಲ ಮಾಧ್ಯಮಗಳು ಬಿದ್ದೋಗ್ತವೆ, ಯೂಟ್ಯೂಬ್ ಮಾತ್ರ ನಿಲ್ಲುತ್ತೆ. ಯೂಟ್ಯೂಬ್ ಮಾತ್ರ ಯಾಕೆ ನಿಲ್ಲುತ್ತೆ ಅಂತಂದರೆ ಅಷ್ಟು ಸರಳವಾಗಿದೆ ಅದು. ಮತ್ತು ಯಾರು ತಮ್ಮ ಮೊಬೈಲಲ್ಲಿ ಎಲ್ಲಿ ಕೂತ್ಕೊಂಡು ದಿನದ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅಥವಾ ಪ್ರಪಂಚದ ಯಾವುದೇ ಭಾಗದಲ್ಲಿ ಕೂತ್ಕೊಂಡು ನೋಡ್ಬೋದು.
ಇಲ್ಲ
ಈಗ ನೀವೊಂದು ಸಂಗೀತವನ್ನು ಕವಿತೆಯನ್ನು ಕೇಳಬೇಕು ಯೂಟ್ಯೂಬಲ್ಲಿ ಅಂತಂದ್ರೆ ಆರಾಮಾಗಿ ಕೇಳ್ಬೋದು. ಈಗ ನೀವು ಸಿ ಡಿನೇ ಬೇಕು ನಮಗೆ, ಪೆ ಪೆನ್ಡ್ರೈವೇ ಬೇಕು ಅಂದರೆ ಏನಕ್ಕೆ ಬೇಕು? ಯೂಟ್ಯೂಬಲ್ಲಿ ನೋಡಿ, ನನ್ನ ಹಾಡುಗಳು ನಿಮ್ಗೆ ಯೂಟ್ಯೂಬಲ್ಲಿ ಸಿಗ್ತವೆ, ಸಿನಿಮಾಗಳು ಯೂಟ್ಯೂಬಲ್ಲಿ ಸಿಗ್ತಾ ಇದಾವಲ್ಲ ಸರ್, ಅದಕ್ಕಿಂತ ಇನ್ನೇ
ಇಲ್ಲ ಆಧುನೀಕರಣ ಅನ್ನೋದು ಮಾಡರ್ನೈಸೇಷನ್ ಮತ್ತು ತ ಅದನ್ನು ತಾಂತ್ರಿಕತೆ ಅನ್ನೋದು, ಆಧುನೀಕರಣ ಮತ್ತು ತಾಂತ್ರಿಕತೆ ಅವೆರಡನ್ನು ನಾವು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು
ಅದಕ್ಕೆ ನಾವು ಮುಖಾಮುಖಿ ಆಗಲೇಬೇಕು. ಹಾಗೆ ಹೊಸ ತಂತ್ರಜ್ಞಾನಕ್ಕೆ ಅಕಾಡೆಮಿಯನ್ನು ರೂಪಿಸುವ ಯೋಚನೆಗಳೇನು ಅಂತ
ಅಲ್ಲ, ಆ ಥರ ನಾವು ಈಗ ನಮ್ಮಲ್ಲಿ ಈಗಾಗಲೇ ಶುರುವಾಗಿದೆ, ಎಮ್ ಎಚ್ ಕೃಷ್ಣಯ್ಯನವ್ರ ಕಾಲದಲ್ಲೇ ಶುರುವಾಗಿದೆ. ವಸಂತ್ ಕುಮಾರ್ ಅವರು ಇದ್ದ ಸಂದರ್ಭದಲ್ಲೂ ಕೂಡ ಅವಾಗ ಕರೋನಾ ಇದ್ದದ್ರಿಂದ ಆನ್ಲೈನಲ್ಲಿ ಬೇಕಾದಷ್ಟು ಪ್ರೋಗ್ರಾಮ್ಗಳನ್ನ ಅವರು ಮಾಡಿದ್ದಾರೆ.
ಆನ್ಲೈನ್.
ಈಗ ನಾವು ಅದನ್ನು ಮುಂದುವರಿಸ್ತಾ ಇದ್ದೀವಿ, ಅದನ್ನೇನು ಬಿಟ್ಟಿಲ್ಲ. ನಾವೆಲ್ಲ ಪ್ರತಿಯೊಂದು ಕಾರ್ಯಕ್ರಮ ಮಾಡಿದಾಗಲೂ ಅದನ್ನು ರೆಕಾರ್ಡ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದು ಈ ಥರದ್ದೆಲ್ಲ ಮಾಡ್ತಾಯಿದ್ದೀವಿ. ಇನ್ನೂ ಏನೇನು ಹೊಸ ಸಾಧ್ಯತೆಗಳು ನಮ್ಮ ಕಣ್ಣಿಗೆ ಬೀಳ್ತವೋ ಅದನ್ನೆಲ್ಲವನ್ನು ಬಳಸೋದಕ್ಕೆ ಸಾಹಿತ್ಯ ಅಕಾಡೆಮಿಗೆ ಯಾವ ಸಂಕೋಚವೂ ಇಲ್ಲ, ಯಾವ ಮಡಿವಂತಿಕೆಯೂ ಇಲ್ಲ. ಇದು ಕನ್ನಡದ ಸಾಹಿತ್ಯ ಕೃತಿಗಳನ್ನು ಜನರ ಬಳಿಗೆ ಹಲವು ಮಾಧ್ಯಮಗಳನ್ನು, ತಂತ್ರಗಳನ್ನು ಬಳಸಿ ತಗೊಂಡೋಗೋ ಕೆಲಸವನ್ನು ನಿಸ್ಸಂಶಯವಾಗಿ ಮಾಡುತ್ತೆ.